ನೀ ಗುಡಿಗೆ ಬರ್ಲಿಲ್ಲ ಅಂದ್ರೂ ಅಡ್ಡಿಲ್ಲೋ, ಗಟ್ಟಿ ಮನಸ್ಸಿನಿಂದ ಯಪ್ಪ ಶರಣ ಅಂತ ಅಲ್ಲೇ ಇದ್ದು ಅಂದ್ರೂ ಕೂಡ ನಿನಗೆ ಆನಂದ ಸಿಗುತ್ತೆ. ಇಲ್ಲಿ ಬಂದೂನು ಹೊಲಸು ಮಾಡಿ ಹೋಕ್ಕಿ ಅಂದ್ರೆ ಮತ್ತೆ ನಿನಗೆ ಸಿಗೋದೇನೋ, ಏನು ಸಿಗುತ್ತದ? ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ಒಂದು ಅಪರೂಪದ ಮಾತನ್ನು ಹೇಳ್ತಾರೆ. If you think strong you will be strong. ನಿನ್ನ ಆಲೋಚನೆ ಸ್ಟ್ರಾಂಗ್ ಆಗಿತ್ತು ಅಂದ್ರೆ ನೀನು ಗಟ್ಟಿ ಆಗ್ತಿ ಅಂದ್ರು. If you think weak you will be weak. ನಿನ್ನ ಆಲೋಚನೆ ಕೆಳಮಟ್ಟದ್ದಿತ್ತು ಅಂದ್ರೆ ನೀ ಎಂದೂ ದೊಡ್ಡವನಾಗಲಿಕ್ಕೆ ಸಾಧ್ಯ ಇಲ್ಲ. ಅವರಿವ್ರು ನಿನ್ನ ಕೈ ಮುಗಿದು ದೊಡ್ಡವ ಅನ್ನಬಹುದು, ಆದ್ರೆ ನಿನ್ನೊಳಗೆ ಎಲ್ಲಿ ತನ ದಡ್ಡತನ ಇರ್ತದ ಅಲ್ಲಿ ತನ ಈ ಜಗತ್ತಿನೊಳಗೆ ನಿನಗೆ ನೀ ದೊಡ್ಡವಾಗಾಕ ಬರಂಗಿಲ್ಲ. ಜನರು ಮೆಚ್ಚುತ್ತೆ ನಿನ್ನ ಕೈಲಾಸಕ್ಕೊಯ್ವರೇ, ಆ ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳಗೆ ಎಡ ಬಿಡದಿರು ಶಂಭುವ. ಒಡಲೊಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ನಿನಗೊಲಿವನೇ ಮರುಳೆ. ಎಂತ ಅನುಭವದ ಮಾತನ್ನ ಹೇಳ್ತಾರೆ ಸರ್ಪಭೂಷಣರು. ಹ ಈ ಅರಿವಿನ ಪ್ರಜ್ಞೆ ಬಂದಾಗ ಮಾತ್ರ ಅದು ಪರಿಪೂರ್ಣ ಬದುಕಿನ ಆನಂದ ಆಗ್ತದೆ. ಬಾಲ್ಯ ಹಂಗಿತ್ತು. ಬಾಲ್ಯದ ಬದುಕನ್ನ ಶರಣಪ್ಪ ಅರಳಗುಂಡಿಗೆಯೊಳಗ ಪಡ್ಕೊಂಡು ಅಂಬೆಗಾಲಿಟ್ಟು ಮನೆ ತುಂಬ ಓಡಾಡುವಾಗ ಹಡೆದ ತಾಯಿಯಾಗಿರುವಂತ ಸಂಗಮನಿಗೆ ಆನಂದ ಆಗ್ತಿತ್ತು. ಪಡೆದ ತಾಯಿಯಾಗಿರುವಂತ ಮಮತಾಮಯಿ ಆಗಿರುವಂತ ಮಡಿಯಮ್ಮ ತಾಯಿಗೆ ಆನಂದ ಆಗ್ತಿತ್ತು. ಇಬ್ರು ಅಪ್ಕೊಂಡು ಮುದ್ದಾಡಿ ಆನಂದವನ್ನು ಅನುಭವಿಸ್ತಾ ಇದ್ದು. ಹಡೆದವರಿಗೆ ಮಕ್ಕಳು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾ ಇದ್ದಾಗ, ಅಂಬೆಗಾಲಿಟ್ಟು ಓಡಾಡುವಾಗ ಎಷ್ಟು ಆನಂದ ಆಗ್ತಿರ್ತದ ಅವರಿಗೆ, ಎಷ್ಟು ಖುಷಿ ಆಗ್ತದ. ಅದಕ್ಕಾಗಿನೇ ಒಂದು ಮಾತನ್ನ ಹೇಳಿದ್ದೆ ನಾನು, ಮರಿಬಾರ್ದು ಮಾತುಗಳನ್ನ. ಗೃಹಸ್ಥರಿಗೆ ಮಕ್ಕಳೇ ಸಂಪತ್ತು. ಆಸರಿಕೆ ಬ್ಯಾಸರಿಕೆ ಅಂತ ತಿಳ್ಕೊಂಡು ಮನೆಗೆ ಬಂದ್ರ ಚಿಕ್ಕ ಚಿಕ್ಕ ಮಕ್ಕಳು ಮೊಮ್ಮಕ್ಕಳು ಓಡೋಡಿ ಬಂದು ಅಪ್ಪ ತಾತ ಅಂತ ಬಂದು ಅಪ್ಕೊಂಡ್ರ ನಿಮ್ಮ ನೋವೆಲ್ಲ ಜರ್ರಂತ ಜಾರಿ ಹೋಗ್ತದ. ಅಂತ ಶಕ್ತಿ ಮಕ್ಕಳಲ್ಲಿ ಇರ್ತದ. ಅದಕ್ಕ ಮಕ್ಕಳನ್ನ ದೇವರು ಅಂದಾರ ಅಂದಾರಲ್ರಿ. ಹಾ, ಆದ್ರೂ ನಮ್ಮ ತಾಯಂದ್ರ ಅನ್ನೋದು ಬಿಟ್ಟಿಲ್ಲ. ದೇವ್ರಂತಾವ ಉಂಡಿ ಮಾಡೋ ಮುಂದೆ ಕೇಳಿದ್ರೆ ಇಲ್ಲ, ಎಡಿ ಹಿಡಿದ ಮೇಲೆ ಕೊಡ್ತೀವಿ ಅಂತಾವ. ಮತ್ತ ಅವು ಏನು ದೇವ್ರಲ್ಲ, ಮನ್ಯಾಗಿದ್ದು ತಿನ್ನಕ್ ಕೊಡಬಾರ್ದ, ಗಪ್ಪನ ಒಂದೆರಡು ಅವು ತಿಂದು ಖುಷಿ ಪಡ್ತಾವ. ಅದು ದೇವ್ರು ಬೇರೆ ಎಲ್ಲಿದ್ದಿತ್ತು? ಮನ್ಯಾಗಿದ್ದ ಮಕ್ಕಳನ್ನ ದೇವ್ರಂತೀರಿ, ಉಂಡಿ ಕೇಳಿದ್ರು ಬೈತೀರಿ. ಮತ್ತ ಅದು ಕರೇನೋ ಇದು ಕರೇನೋ? ಹ ಹೌದಲ್ರಿ? ಎಷ್ಟು ಪ್ರಾಮಾಣಿಕ ಆಲೋಚನೆಗಳಿವೆಲ್ಲ, ಸುಮ್ಮನೆ ವಿವೇಚನೆ ಮಾಡ್ಬೇಕು.
ಈ ಸತ್ಯ ನಮಗ್ ಗೊತ್ತಾಗಬೇಕು. ಅಂಬೆಗಾಲಿಟ್ಟು ಶರಣಬಸಪ್ಪ ಅಕ್ಕರೆಯ ಪ್ರೀತಿಯೊಳಗ ಬಿದಿಗೆಯ ಚಂದಿರನಂತೆ ಬೆಳೀತಾ ಬೆಳೀತಾ ಓಡಾಡ್ತಾ ಇರುವಾಗ ಒಬ್ಬ ಜನಪದ ಗರತಿ ಬಹಳ ಚಂದ ಹೇಳ್ತಾಳೆ. ಬಹಳ ಸುಂದರವಾಗಿರುವಂತ ನುಡಿಗಳನ್ನ ಆ ತಾಯಿ ಹೇಳ್ತಾಳ. ಕೂಸಿದ್ದ ಮನೆಗೆ ಬೀಸಣಕೆಯ ತಕ್ಕ, ಕೂಸಿದ್ದ ಮನೆಗೆ ಬೀಸಣಕೆಯ ತಕ್ಕ, ಕೂಸಿದ್ದ ಮನೆಗೆ ಬೀಸಣಕೆಯ ತಕ್ಕ, ಕೂಸಿದ್ದ ಮನೆಗೆ ಬೀಸಣಕೆಯ ತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ, ಬೀಸಣಕೆ ಗಾಳಿ ಸುಳಿದಾವ, ಬೀಸಣಕೆ ಗಾಳಿ ಸುಳಿದಾವ. ಎಷ್ಟು ಚಂದ ಬರೀತಾಳೆ. ಶಾಲೆಗೆ ಹೋಗಿಲ್ಲ, ಕಾಲೇಜಿಗೆ ಹೋಗಿಲ್ಲ, ಯೂನಿವರ್ಸಿಟಿಯ ಮೆಟ್ಟಿಲುಗಳನ್ನು ಹತ್ತಿಲ್ಲ, ಪಿ ಎಚ್ ಡಿ ಪಡ್ಕೊಂಡಿಲ್ಲ, ಕಸ ಮುಸ್ರಿ ಮಾಡ್ಕೋತ, ಹೆಂಡಿಗಸ ಮಾಡ್ಕೋತ, ಒಕ್ಕಲತನ ಮಾಡ್ಕೋತ ಹಳ್ಳ್ಯಾಗ ಜೀವನ ಮಾಡಿದ ನಮ್ಮ ಗರ್ತಿ ಗಂಗವ್ವ ಹಳ್ಳಿ ಹೆಣ್ಮಗಳು ಇಂಥ ಕೆಮ್ಮತ್ತಿನ ಮಾತು ಹೇಳ್ತಾಳ. ನಮ್ಮ ಮಂದಿಗೆ ಎಂದು ಬಂದಿತ್ತು ಈ ಮಾತು? ಹ ಎಷ್ಟು ಮಂದಿ ಇಂಥ ಮಾತುಗಳನ್ನು ಬರೀಲಿಕ್ಕೆ ಸಾಧ್ಯ? ಎಷ್ಟು ಚಂದ ಬರೀತಾಳ. ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ್ಕ. ಬೀಸಣಿಕೆ ಅಂದ್ರೆ ಗೊತ್ತಲ್ಲ, ಹೋಗ್ಯಾವಿ ಇವು ಬಂದಾವ ನೋಡ್ರಿ. ನಿನ್ನೆ ಬಾಳ ನಾವು ಬೆವ್ತೀವಿ ಅಂತ ನೋಡಿ ಪುಣ್ಯಾತ್ಮರು ತಂದು ಹಚ್ಚಿಟ್ಟಾರ ಮಗ್ಲ. ಅದು ಹಚ್ಚಾರ, ಅದು ಆನ್ ಆಗಿಲ್ಲ. ಅದು ಆಗ್ಯದೇನ್ರಿ? ಆನ್ ಆಗಿಲ್ಲ. ಆಗ್ಯದೇನ್ ಬಸಣ್ಣ? ಆಗ್ಯದ. ನನಗರ ಬಡದಿಲ್ಲ ಗಾಳಿ, ಅದಕ್ಕೆ ಕೇಳಕತ್ತೀನ. ಇವು ನಮ್ಮ ಫ್ಯಾನ್ ಅಂದ್ರೆ ಹಿಂಗಿರ್ತಾವ, ಫ್ಯಾನ್ ಇದ್ದಂಗ ಇರ್ತಾವ, ಕೆಲಸರ ಏನು ಮಾಡಲ್ಲ. ಆ ಹಿಂದಕ್ಕೆ ಬೀಸಣಿಕೆ ಅಂತ ಇರ್ತಿದ್ವು, ಬಿದಿರಿನ ಎಳೆಯನ್ನ ತೆಗೆದು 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 ಚಂದ ಮಾಡ್ತಿದ್ರು. ಇನ್ನೂ ಹಳ್ಳ್ಯಾಗ ನಮ್ಮ ತಾಯಂದ್ರು ಬಿಡುವಿನ ವೇಳೆಯೊಳಗ ಬಿದಿರಿಂದ ಮಾಡಿ ಅದಕ್ಕೆ ಚಂದ ಗೊಂಡೆ ಎಣದು ಮುತ್ತಿ ಎಣದು ಎಷ್ಟ್ ಚಂದ ಮಾಡ್ತಿದ್ರು. ಆ ಬೀಸಣಿಕೆ ನೋಡೋದ ಚಂದ, ಅದನ್ನ ಬಿಡುವಿನ ವೇಳೆಯೊಳಗೆ ಮಾಡೋದ ಚಂದ. ಆ ಬಿಸಿಲಿಗೆ ತಗೊಂಡು ಹೆಂಗ ಬೀಸ್ಕೊಂಡ್ರೆ ಎಷ್ಟ್ ಚಂದ ಗಾಳಿ, ಎಷ್ಟ್ ಚಂದ ಗಾಳಿ, ಎಷ್ಟ್ ಚಂದ ಗಾಳಿ. ಹಿಂಗ ಬೀಸ್ಕೋಬೇಕ್ರಿ. ಮತ್ತದು ಒಬ್ಬ ಜಿಪುಣ್ಣನ ಮಗ ಬೀಸುಣಿಕೆ ಏನೋ ತಂದ, ಅದು ಬೇಗನೆ ಹಾಳಾಗ್ತದಂತ ಅದನ್ನ ಹೆಂಗ್ ಹಿಡ್ಕೋತಿದ್ನಂತ, ತನ್ನ ಗೋಣಿ ಹಿಂಗ ಅಳ್ಳಾಡಿಸ್ತಿದ್ನಂತ.
ಇಂಥವು ಅದಾವ್ರಿ. ಆ ಅವ ಸುಡುಗಾಡಿಗೆ ಹೋದ, ಇನ್ನೂ ಅವ್ರ ಮನ್ಯಾಗ ಉಳ್ದೈತದು. ಅವ ಹೋದ ಹಿಂಗೆ ಗಳಿಗಾಡಿಸಿ. ಆ ಎಷ್ಟ್ ಚಂದ ಬರಿತಾಳ ಗರತಿ, ಕೂಸಿದ್ದ ಮನೆಗೆ ಬೀಸಣಕಿ ಯಾತಕ್ಕ, ಯಾಕೆ ಬೇಕು ಬೀಸಣಕಿ? Baby is a air cooler. ಆ ಮಗುವೇ ಎ ಸಿ ಇದ್ದಂಗೆ. ಅಂಬೆಗಾಲಿಟ್ಟು ಮನೆ ತುಂಬ ಮಗು ಓಡಾಡುವಾಗ ಹಡೆದವರಿಗೆ ದಣಿವೇ ದೂರಾಗಿ ಆನಂದ ಸಿಗ್ತಿತ್ತು. ಎಂತ ಭಾವದ ಮಾತನ್ನ ಬರೆದಾಳ ಗರತಿ. ಕೂಸಿದ್ದ ಮನೆಗೆ ಬೀಸಣಕಿ ಯಾತಕ್ಕ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಕಿ ಗಾಳಿ ಸುಳಿದಾವ. ಏನು ಆ ತಾಯಿಯ ಭಾವ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳದೇನ, ಆಡಿ ಬಾರಪ್ಪ, ಬೇಸರ ಇಲ್ಲ ಹಡೆದವಾಗ, ಆಡಿ ಬಾ, ಹೊಲಸು ಮಾಡಿಕೊಂಡು ಬಾ, ನಾ ಸ್ವಚ್ಛ ಮಾಡಕ್ ಗಟ್ಟಿದ್ದೀನಿ. ಏನ್ ತಾಯಿ ಅದು? ಯಾವ ತಾಯಿಯು ಈ ಜಗತ್ತಿನೊಳಗೆ ಇಲ್ಲಿಯವರೆಗೆ ಮಕ್ಕಳು ಮಾಡಿದ ಹೊಲಸನ್ನ ಅಸಹ್ಯ ಅಂತ ತಿಳ್ಕೊಂಡಿಲ್ಲ. ಒಂದು ವೇಳೆ ಹಾಗೇನಾದರೂ ತಿಳಿದುಕೊಂಡರೆ ಅವಳು ತಾಯಿಯೇ ಅಲ್ಲ. ಅದಕ್ಕಾಗಿ ತಾಯಿಗಿಂತ ದೇವರಿಲ್ಲ ಅಂತ ಯಾಕೆ ನಮ್ಮ ಹಿರಿಯರು ಬರೆದ್ರು ಅಂದ್ರೆ ಇದಕ್ಕ. ಆ ಅವ್ರು ನೋಡ್ರಿ, ಅವು ಬೆಳೆದು ದೊಡ್ಡವಾಗೋತನ ಮಾರ್ಕೆಟಿಗೆ ಬಂದ್ರು ಹಿಂಗ ಎತ್ಕೊಂಡಿರ್ತಾರೆ, ಬಜಾರ್ಕ್ ಹೋದ್ರು ಹಿಂಗ ಎತ್ಕೊಂಡಿರ್ತಾರೆ. ಇವ್ರು ಆರಾಮ್ ಕೈ ಬೀಸ್ಕೊತ ಅಡ್ಡಾಡ್ತಾರೆ. ನಮ್ಮ ಕಂಪನಿ ಒಂದು ದಿನ ಎತ್ಕೊಂಡು ಅಡ್ಡಾಡ್ರಿ ಅಂತ ಕೈ ಹಾಕಿ ಕೊಡ್ಬೇಕು, ಯಾವ ನನ್ನ ಮಗನೂ ಎತ್ಕೊಳಂಗಿಲ್ಲ. ಎತ್ಕೊಂಡ್ರು ಕೆಳಗ್ ಚೂಟ್ಯಾರ ಕೆಳಗಿಳಿಸ್ತಾರ. ಅದಕ್ಕ ಕನ್ನಡದಾಗ ಒಂದು ಮಾತು ಬರ್ದಾರ, ಗಣಮಕ್ಕಳ ಕೈಯಾಗ ಕೂಸು ನಿಲ್ಲಂಗಿಲ್ಲ ಅಂತ. ಏ ಅನ್ನಂಗಿಲ್ರಿ ನಾ, ಅನ್ಬೇಕೇನ್ರಿ? ಆ ಮಾತ ನಿಲ್ಲಂಗಿಲ್ಲ ಅಂತ ಎಲ್ಲಾ ಹೇಳೋದು ಹೇಳಿ, ತಂಗಿ ಯಾರಿಗೆ ಹೇಳಬೇಡ ಇಷ್ಟ ಅನ್ಬೇಕ್ರಿ, ದೊಡ್ಡ ಸುದ್ದಿ ಆಗ್ತದ. ನಮ್ಮ ಶಿವರಾಜ್ ಶಾಸ್ತ್ರೀಜಿ ಅವರು ರೇಡಿಯೋದಾಗೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ಹೆಂಗ ಪ್ರಸಾರ ಮಾಡ್ತಾರ ನೋಡ್ರಿ ಎಲ್ಲಾ ಕಡೆ ಆಕಾಶವಾಣಿ. ಆ ಹಂಗ ತಂಗಿ ಯಾರ ಮುಂದವ್ರು ಹೇಳ್ಗಿಳಿಯವ ಅಂದ್ರ ಸುರುವ ದೊಡ್ಡ ಸುದ್ದಿ ಆಗತ್ರಿ ಅದು. ಇಟ್ಟು ಅನ್ಬೇಕು ಮ್ಯಾಲೆ ಬಹಳ ಮಜಾ ಇರ್ತದ. ಹಾ, ಎಷ್ಟು ಚಲೋ ಚಲೋ ಮಾತುಗಳು, ಎಷ್ಟು ಚಂದ ವಿಚಾರ. ಎತ್ಕೊಳಕ್ ಸಾಧ್ಯನೇ ಇಲ್ಲ. ಅವರನ್ನು ಸಮಾಧಾನ ಮಾಡಕ್ಕೆ ಎಂದೂ ನಿಮಗೆ ಸಾಧ್ಯ ಆಗಲ್ಲ. ಅವ್ ಚಂದ ಮೈ ತೊಳಸಾಕ ನಿಮಗೆ ಬರಂಗಿಲ್ಲ. ಅವ್ರನ್ನ ಕುಂದಿರಿಸ್ಕೊಂಡು ಬಾಯಿ ತುತ್ತು ಕೊಟ್ಟು ಹೊಟ್ಟಿ ತುಂಬಿಸಾಕಂತೂ ಮೊದಲ ಬರಂಗಿಲ್ಲ.
ಅದಕ್ಕೆ ಅದನ್ನು ತಾಯಿ ಅಂದಾರ, ಹೆಣ್ಣು ಪರಮ ಪವಿತ್ರೆ ಅಂದಾರ, ಅವಳನ್ನು ಸರ್ವ ಮಂಗಲೆ ಅಂದಾರ, ಅವಳನ್ನು ಅನ್ನಪೂರ್ಣೇಶ್ವರಿ ಅಂದಾರ ನಮ್ಮ ಭಾರತೀಯ ಧರ್ಮಶಾಸ್ತ್ರಗಳಲ್ಲಿ. ಅದಕ್ಕೆ ಮಾತೃದೇವೋ ಭವ ಈ ಮಾತನ್ನು ಹೇಳಿದವರು ಕೂಡ ತಮ್ಮ ಸ್ಥಾನವನ್ನ ಮೂರನೇ ಸ್ಥಾನದೊಳಗಿಟ್ಟುಕೊಂಡಾರ. ಆಚಾರ್ಯ ದೇವೋ ಭವ ಮೊದಲನೇ ಸ್ಥಾನ ಅವ್ವನಿಗೆ ಮೀಸಲು. ನೋಡ್ರಿ, ಆ ಜೀವ ಎಷ್ಟು ತ್ಯಾಗ ಮಾಡ್ತದಂದ್ರ ಮನೆಯೊಳಗೆ ಯಾರೂ ಇಲ್ಲ, ಹಡದಾಳ, ಸಣ್ಣ ಕೂಸದ, ತೊಡಿ ಮೇಲೆ ಎತ್ಕೊಂಡು ಕೆಳಗೊಂದು ಬಟ್ಟೆ ಹಾಕೊಂಡು ಮಗುವನ್ನ ಮಲಗಿಸ್ಕೊಂಡು ಹಸುವಾಗ್ಯದ, ತಾಟಿನೊಳಗ ತಾನು ಮಾಡಿದ ಅಡುಗೆಯನ್ನ ನೀಡಿಕೊಂಡು ಉಳ್ಕೋತ ಕೂತಾಳ. ಮನೆಯಾಗ ಯಾರು ಇಲ್ಲ ಖರೆ, ಆದ್ರ ಉಣ್ಣುವ ಸಂದರ್ಭದೊಳಗೂ ಸಹಿತ ಮಗು ತೊಡಿ ಮೇಲೆ ಹೊಲಸು ಮಾಡಿದ್ರ ಅವ್ವ ತಾಟಿ ಹಿಂಗ ಸರಿಸಿ ಕೋಡಿ ಪಾಪಿ ಹೊಲಸು ಮಾಡಿತು ಅಂತ ಯಾವ ತಾಯಿನೂ ಇಲ್ಲಿವರೆಗೆ ಎತ್ತಿ ಒಗದಿಲ್ಲ ಜಗತ್ತಿನೊಳಗೆ. ಆದ್ರ ಇತ್ತಿತ್ಲಾಗ ಏನೇನೋ ಸುದ್ದಿಗಳನ್ನ ಕೇಳ್ತೀವಲ್ಲ, ಅವು ತಾಯಿನೇ ಅಲ್ಲ, ಅವು ತಾಯಿ ರೂಪದೊಳಗಿರುವ ರಕ್ಕಸಗಳು. ಕಳೆದ ವರ್ಷ ಒಂದು ದುರ್ಘಟನೆ ನಡೆದು ಹೊತ್ತು, ನೀವು ಟಿವಿಯೊಳಗೆ ವಾರಗಟ್ಲೆ ಅದನ್ನು ನೋಡಿದ್ರಿ. ಒಬ್ಬ ದೊಡ್ಡ ಓದಿರುವ ಹೆಣ್ಮಗಳು ಗೋವಾದಲ್ಲಿ ದೊಡ್ಡ ಕಂಪನಿಯೊಳಗ ಕೆಲಸ ಮಾಡುವಂತಾಕಿ, ಅವಳ ಗಂಡ ಅಮೇರಿಕಾದೊಳಗ ಕಮ್ಯುನಿಕೇಶನ್ ಗ್ಯಾಪ್ ಆಯಿತು ಅಂತ ತಿಳ್ಕೊಂಡು ಅವನ ಜೊತೆಯಲ್ಲಿ ಜೀವನ ಮಾಡಿ ಅವನಿಂದ ಪಡೆದಿರುವ ಗಂಡು ಮಗುವನ್ನು ಸ್ವತಃ ಕೊಂದ್ಲು. ಕೊಲೆ ಮಾಡಿ ಆ ಶಿಶುವಿನ ದೇಹವನ್ನ ಸೂಟ್ ಕೇಸ್ನಾಗಿಟ್ಟುಕೊಂಡು ಬೆಂಗಳೂರಿಗೆ ಬಂದ್ಲು. ಅವಳನ್ನ ನಂತರ ಅರೆಸ್ಟ್ ಮಾಡಿದ್ರು. ಗೊತ್ತದ ನಿಮಗ? ಇಂಥ ಪಾಪಿಗಳು ಕೂಡ ಈ ಜಗತ್ತಿನೊಳಗೆ ಹುಟ್ಟಿದ್ರಲ್ರಿ. ಮಕ್ಕಳು ಮಕ್ಕಳು ಅಂತ ಗಿಡ ಸುತ್ತವ್ರು ಎಷ್ಟು, ಎಷ್ಟು ದೇವರಿಗೆ ಹರಕಿ ಹೊರೋರು ಎಷ್ಟು, ನನಗೊಂದು ಕೂಸಾದ್ರೆ ಸಾಕು ಅಂತ ಎಷ್ಟು ದೇವರಿಗೆ ಬೇಡಿಕೊಳ್ಳುವಂತ ತಾಯಂದಿರನ್ನ ಒಂದು ಕಡೆ ನೋಡ್ತೇವೆ. ತನ್ನ ಸ್ವಾರ್ಥಕ್ಕಾಗಿ, ತನ್ನ ಕಾಮದ ಬಯಕೆಗಾಗಿ ತುಚ್ಛವಾಗಿ ಹುಟ್ಟಿದ ಮಗುವನ್ನ ಕೊಲೆ ಮಾಡುವಂತ ಪಾಪಿ ಹೆಂಗಸರು ಕೂಡ ಈ ಮರ್ತ್ಯದೊಳಗದಾರಂದ್ರ ಇನ್ನೇನು ಪಾಪ ನಡಿಬೇಕು ಈ ಭೂಮಿಯ ಮೇಲೆ? ವಿಚಾರ ಮಾಡುವಂತ ಮಾತುಗಳದಾವು. ಹೊಲಸು ಮಾಡಿಕೊಂಡ್ರ ಎತ್ತಿ ಒಗೆಯೋದಿಲ್ಲ, ತಾಟು ಸರಿಸಿ ಆ ಮಗುವನ್ನ ಎತ್ತಿಕೊಂಡು ಸ್ವಚ್ಛ ಮಾಡಿ ಹಸನ ಮಾಡಿ ಮತ್ತೆ ಬೇರೆ ಬಟ್ಟೆ ಹಾಕೊಂಡು ತೊಡಿ ಮೇಲೆ ಹಾಕೊಂಡು ಮತ್ತೆ ಹೊಲಸು ಅಂತ ಭಾವಿಸಲಾರ್ದೇನೆ ಅವ್ವ ಊಟ ಮಾಡ್ತದಲ್ಲ ಅಂತ ತಾಯಿಗೊಂದು ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ.